Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಇವಾಗ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಏನೂ ಇಲ್ಲ, ಸಿಂಪಲ್ ಶೇರಿಂಗು. ನನ್ನ ಬಗ್ಗೆ ಸ್ವಲ್ಪ ಏನಾದರೂ ಅಪ್ಡೇಟ್ ಮಾಡೋಣ ಅಂತ. ಪ್ಲೀಸ್ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಹಸ್ಬೆಂಡು ಊರಿಗೆ ಹೋಗಿದ್ರು, ಅವ್ರು ಡೈಲಿ ಊರಿಗೆ ಹೋಗ್ತಾ ಇರ್ತಾರೆ. ಇವತ್ತು ನಮ್ಮ ಅಜ್ಜಿ ಮನೆಯಿಂದ ಸೊಪ್ಪು ಸಾರು ಬಸ್ಸಾರು ಕೊಟ್ಟು ಕಳಿಸಿದ್ದಾರೆ, ತೋರಿಸ್ತೀನಿ ರೀ. ಬಸ್ಸಾರು, ಪಲ್ಯ, ಆಮೇಲೆ ಸಾಂಬಾರು ಕೊಟ್ಟು ಕಳಿಸಿದ್ದಾರೆ. ಹಳಸ್ನಣ್ಣು ನಮ್ಮ ಯಜಮಾನ್ರು ಅಮ್ಮ ಕೊಟ್ಟು ಕಳಿಸಿರೋದು ಅನ್ಕೊತೀನಿ ರೀ. ನಿಮ್ಮಮ್ಮನ ಕೊಟ್ಟಿದ್ದ ಹಳಸ್ನಣ್ಣು ನಿಮ್ಮೂರಾಗ ತಂದ? ಹಾಂ, ಅವ್ರ ಮನೆಯಿಂದ ಹಳಸ್ನಣ್ಣು ತಂದಿರೋದು. ಇದು ನಮ್ಮ ಅಜ್ಜಿರ ಮನೆಯಿಂದ ಸೊಪ್ಪು ಕಾಳು ಪಲ್ಯ ಸಾಂಬಾರು ಕೊಟ್ಟು ಕಳಿಸಿದ್ದಾರೆ. ಇದಕ್ಕೆ ಕತೆ ಕಳೆಯೋಣ ಅನ್ಕೊಂಡ್ರೆ ಆಗಲ್ವಂತೆ. ಚಿಕನ್ ತರಬೇಕಂತೆ, ಚಿಕನ್ ತರ್ತಾರಂತೆ. ಚಿಕನ್ ಮಾಡಬೇಕು ಅನ್ಕೊಂಡಿದ್ದೀನಿ ಇವತ್ತು. ಚಿಕನ್ ಮಾಡ್ಬೇಕಾ? ಹಾ, ಚಿಕನ್ ಮಾಡ್ಬೇಕಾ? ನನ್ನ ಮಗಂಗ್ ಬೇಕಂತೆ, ನನ್ನ ಮಗಂಗೋಸ್ಕರ ಆದ್ರೂ ತರಿಸಿ ಮಾಡ್ತೀನಿ ಇವಾಗ. ಅವನು ಸಾಂಬಾರೆಲ್ಲ ತಿನ್ನಲ್ಲ, ಕಬಾಬ್ ಮಾಡ್ಬೇಕು ಅವನಿಗೆ. ಚಿಕನ್ ಕಬಾಬ್ ಮಾಡಿ ಸ್ವಲ್ಪ ಗ್ರೇವಿ ಥರ ಮಾಡ್ತೀನಿ. ನಿಮ್ಮ ಜೊತೆನೂ ಇವತ್ತು recipie ಶೇರ್ ಮಾಡ್ಕೊತೀನಿ. ಓಕೆ, ಫ್ರೆಶ್ ಅಪ್ ಆಗಿ ಬಂದ್ಬಿಡ್ತೀನಿ ಫ್ರೆಂಡ್ಸ್. ಚಿಕನ್ ಮಾಡ್ತಾಯಿದ್ದೀನಿ, ಚಿಕನ್ನ ಫ್ರೈ ಮಾಡ್ತಾಯಿದ್ದೀನಿ. ಫಸ್ಟು ಚಿಕನ್ಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಒಂಥರ ಮಾಡಲ್ಲ ಚಿಕನ್ನು, ವೆರೈಟಿ ವೆರೈಟಿಯಾಗಿ ಚಿಕನ್ ಮಾಡ್ತಿರ್ತೀನಿ. ಇವತ್ತು ಮಾಮೂಲಿ ಮಸಾಲೆ ಎಲ್ಲ ಏನು ಫ್ರೈ ಮಾಡ್ಕೊತಿಲ್ಲ, ಡೈರೆಕ್ಟ್ ಹಂಗೆ ಮಿಕ್ಸಿಗೆ ಹಾಕ್ಕೊಂಡು ಹಂಗೆ ಒಂದೇ ಸಲ ಮಸಾಲೆ ಆ್ಯಡ್ ಮಾಡಿಬಿಟ್ಟು ಕ್ಯಾಪ್ ಹಾಕಿ ಕೂಗ್ಸೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಇವಾಗ ಬಾಯ್ಲ್ ಮಾಡೋಕ್ಕೆ ಚಿಕನ್ನ ಸ್ವಲ್ಪ ಫ್ರೈ ಮಾಡೋಕ್ಕೆ ಅಂತ ಒಂದು ಹಾಫ್ ಈ ಆನಿಯನ್ನು, 1 ಟೇಬಲ್ ಸ್ಪೂನ್ ಆಯಿಲು ಫ್ರೈ ಮಾಡಿ ಜಿಂಜರ್ ಗಾರ್ಲಿಕ್ ಪೇಸ್ಟು ಇವಾಗಲೇ ಆ್ಯಡ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಸೊ ಬಾಯ್ಲ್ ಆಗಲಿ ಅಂತ ಚಿಕನ್ ಫಸ್ಟೇ ಹಾಕ್ಬಿಟ್ಟು ಫ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ. ಇದು ಬಾಯ್ಲರ್ ಕೋಳಿ, ನೋಡ್ತಿದ್ರೇ ಗೊತ್ತಾಗುತ್ತೆ. ಮಸಾಲ ರುಬ್ಕೊಳ್ಳೋಕ್ಕೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಪುದೀನ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಒಂದೇ ಒಂದು ಸ್ವಲ್ಪ ಗರಂ ಮಸಾಲ, ಚಕ್ಕೆ ಲವಂಗ ಹಾಕ್ತಾಯಿಲ್ಲ, ಅದಕ್ಕೆ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ತೀನಿ.
ಒಂದು ಸ್ವಲ್ಪ ಕೊಕೊನೆಟ್, ಒಂದಿಷ್ಟು ಕೊಕೊನೆಟ್ ಪೀಸಸ್ಸು ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವತ್ತು ಸ್ಪೆಷಲ್ಲಾಗಿ ಚಿಕನ್ಗೆ ಕ್ಯಾಪ್ಸಿಕಮ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಕ್ಯಾಪ್ಸಿಕಮ್ ಹಾಕಿದ್ರು ಚೆನ್ನಾಗಿರುತ್ತೆ ಚಿಕನ್ಗೆ. ತಿಕ್ನೆಸ್ ಬೇಕು ಅಂದರೆ ಒಂಚೂರು ಗಸಗಸೆ ಒಂದು ಹಾಫ್ ಸ್ಪೂನ್ ಗಸಗಸೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಬೇಕು ಅಂದರೆ ಕಡಲೆನೂ ಮಿಕ್ಸ್ ಮಾಡ್ಬೋದು. ಕಡಲೆ ಜಾಸ್ತಿ ಹಾಕೋದ್ರಿಂದ ಖಾರ ಸ್ವಲ್ಪ ಮಂಕಾಗ್ಬಿಡುತ್ತೆ. ಸೊ ಅದಕ್ಕೆ ನೋಡಿಕೊಂಡು ಕಡಲೆ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ತೆಂಗಿನಕಾಯಿ ಹಾಕಿರೋದ್ರಿಂದ ಕಡಲೆ ಬೇಡ, ಹಾಕಿಲ್ಲ ಅಂದರೂ ಪರವಾಗಿಲ್ಲ. ಓಕೆ, ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಇದು ಮನೆದು ಸ್ವಲ್ಪ ಧನಿಯಾ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟೇ, ಇದನ್ನು ಫೈನ್ ಪೇಸ್ಟ್ ಮಾಡ್ಕೊತೀನಿ ಈಗ. ಈಗ ಮಸಾಲ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಡೈರೆಕ್ಟಾಗಿ ಹೀಗೆ ಆ್ಯಡ್ ಮಾಡಿಬಿಡ್ತೀನಿ ನಾನು. ಮಸಾಲ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ಅದನ್ನೇ ಹಾಕಿದ್ದೀನಿ. ತಿಕ್ಕಾಗಿರಬೇಕು ಅಂದರೆ ಜಾಸ್ತಿ ನೀರು ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಸ್ವಲ್ಪ ಗ್ರೇವಿ, ಸ್ವಲ್ಪ ಸಾಂಬಾರು ಥರ ಬೇಕು ಅಂದರೆ ನೀರು ಆ್ಯಡ್ ಮಾಡ್ಕೊಬೋದು. ತೆಂಗಿನಕಾಯಿ, ಈ ಗಸಗಸೆ ಇದೆಲ್ಲ ಹಾಕಿರೋದ್ರಿಂದ ಸಾಂಬಾರು ತಿಕ್ನೆಸ್ಸಾಗೇ ಇರುತ್ತೆ. ಎಷ್ಟು ನಾವು ಸ್ವಲ್ಪ ನೀರು ಹಾಕೋದು ತಿಕ್ನೆಸ್ಸಾಗೇ ಇರುತ್ತೆ. ಸಾಂಬಾರು ತಿಕ್ಕಾಗೇ ಇದೆ. ಈಗ ನಾನು ಸಾಲ್ಟ್ ಆವಾಗಲೇ ಆ್ಯಡ್ ಮಾಡಬೇಕಾಗಿತ್ತು, ಫ್ರೈ ಮಾಡಬೇಕಾದ್ರೆ ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ಸಾಲ್ಟ್ ಆ್ಯಡ್ ಮಾಡ್ತೀನಿ. ಕೈಯಲ್ಲೇ ಹಾಕ್ತಾಯಿದ್ದೀನಿ ಉಪ್ಪು. ಇದು ಕಲ್ಲುಪ್ಪಿಲ್ಲ, ಸೊ ಹಂಗಾಗಿ ಪುಡಿ ಉಪ್ಪನ್ನೇ ಆ್ಯಡ್ ಮಾಡ್ಕೊತಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೊಬೇಕು. ನಾವು ಮಸಾಲ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಸೊ ಹಂಗಾಗಿ ಉಪ್ಪು ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಸ್ವಲ್ಪ ಕಮ್ಮಿನೇ ಉಪ್ಪು ಹಾಕೊಂಡ್ರೆ ಆಮೇಲೆ ಬೇಕಾದರೆ ಆ್ಯಡ್ ಮಾಡ್ಕೊಬೋದು ನಾವು. ಸಾಂಬಾರು ಆಗಲೇ ಕುದಿ ಬರ್ತಾಯಿದೆ. ಕ್ಯಾಪ್ ಹಾಕ್ಬಿಟ್ಟು ಇವಾಗ ಒಂದು 3 ವಿಷಲ್ಸ್ ಹಾಕ್ಸ್ಬಿಟ್ರೆ ಸಾಕು, ಸಾಂಬಾರು ರೆಡಿ ಆಗಿಬಿಡುತ್ತೆ. ಅಷ್ಟರಲ್ಲಿ ನಾನು ಬೇರೆ ದೋಸೆ ಮಾಡಬೇಕು, ರೈಸ್ ಎಲ್ಲ ಮಾಡ್ಕೊಂಬಿಡ್ತೀನಿ. ಜೊತೆಗೆ ದೋಸೆ ರೈಸ್ ಮಾಡ್ತಾಯಿದ್ದೀನಿ. ಮಗನಿಗೆ ಕಬಾಬು, sambar ready, sambar ready, chicken sambar. Dosa ಮಾಡಿದ್ದೀನಿ. ದೋಸೆ ಜೊತೆ ರೈಸು, ರೈಸ್ ಕಬಾಬ್. ನಮ್ಮ ಮನೆಗೆ ತಟ್ಟೆ ಇಲ್ಲ, ನಾವು ಬಡವರು. ಯಾವುದಾದ್ರೂ ಒಂದು ತಟ್ಟೆಗೆ ಹಾಕೊಂಡು ತಟ್ಟೆ ಕೊಡು. ಅಡುಗೆ ಎಲ್ಲ ರೆಡಿ ಆಯಿತು, ಊಟ ಮಾಡ್ತಾ ಇದ್ದೀವಿ ಈಗ. ಟೈಮ್ ಆಗಲೇ 10 ಗಂಟೆ.
ತಿನ್ನಲ್ಲ ಅವಳು.
ಆ ಬಿಸಿ.
ತಿನ್ನುವ.
ಚೆನ್ನಾಗಾಯ್ತಾ ಸಾಂಬಾರು?
ಏನಂತ ಕೇಳಿದೆ ಅವ್ನಿಗೆ, ಏನು ಕೊಡೋದೆ ಅಯ್ಯ.
ಹೆಂಗೈತ್ರಿ ಸಾಂಬಾರು?
ಕ್ರಿಸ್ಪಿ ಕ್ರಂಚಿ ಎಮ್ಮಿ.
ಕ್ರಿಸ್ಪಿ ಕ್ರಂಚಿ ಯಮ್ಮಿ ಅಂತೆ.
ಎಲ್ಲ ಹೇಳ್ಬಿಟ್ಟೆ ಅವನು.
ನಮ್ಮ ಮನೆಯವ್ರಿಗೆ ಕ್ರಿಸ್ಪಿ ಕ್ರಂಚಿ ಯಮ್ಮಿ ಸಾಂಬಾರು ಹೆಂಗೈತ್ರಿ ಅಂತೆ. ಕಬಾಬ್ ಸೂಪರ್.
ತಿನ್ಬೇಕು.
ಕ್ಯಾ ರೇ? आपको क्या चाहिए?
ನಾನೇನು ಬೇಕು ಅದಕ್ಕೆ?
ಕುಡು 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 ಕುಡು.
ಬೋರ್ಬನ್ ಬಿಸ್ಕೆಟ್ ಬೇಕಾ? ಬೋರ್ಬನಾ ಕೊಡ್ತೀನಿ, ತಿನ್ನು.
ಬೇಡ, ಕೊಡ್ಸ್ಬೇಡ ಅವನಿಗೆ. ಬಾಲಾಜಿ ಕೊಡ್ಸೋ, ನಾಯಕ ಬಿಸ್ಕೆಟು.
ನಂದು ಊಟ ಆಯಿತು, ಮಲ್ಕೋಬೇಕು. ಟೈಮ್ ಆಗಲೇ 10:45 ಆಗ್ತಾಯಿದೆ. ನನ್ನ ಮಗಂಗೇನೋ ಹೋಮ್ವರ್ಕ್ ಕೊಟ್ಟಿದ್ದಾರಂತೆ, drawing ಬಿಡಿಸೋದು. ಅದಕ್ಕೆ ಬರ್ಕೊಡು ಮಮ್ಮಿ ಅಂತ ಹೇಳ್ತಾ ಇದ್ದ ಸಂಜೆಯಿಂದ. ಅದಕ್ಕೆ ಸ್ವಲ್ಪ ಮಾಡಿಕೊಟ್ಬಿಟ್ಟು ನಾನು ಮಲ್ಕೊಳ್ಳೋದೆ. ನನ್ನ ಮಗ ಇಲ್ಲೇ ಒಬ್ಬನೇ ಮಲ್ಕೊಳ್ಳೋದೆ ಅವನು ರೂಮಲ್ಲಿ. ನನ್ನ ಚಿಕ್ಕ ಮಗ, ನಾವು ಒಬ್ಬನೇ ಮಲ್ಕೊತಾನೆ. ಇವನಿಗೇನೋ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಮ್ಯಾಥ್ಸ್ ಹೋಮ್ವರ್ಕ್ ಕೊಟ್ಟಿದ್ದಾರೆ. ಈ drawing ಮಾಡಬೇಕಂತೆ ಈ ಥರ ನಂಬರ್ಸು. ಇದು ಇಷ್ಟು 100, 110, 10, 14, 1 2 3 4 ಈ ಥರ. ಇದಿಷ್ಟು 100, ಇದು 10, 14, 114. ಈ ಥರ drawing ನಾವಿವಾಗ ಇಲ್ಲಿ ಮಾಡಬೇಕು. ನಾನು ಮಾಡ್ತೀನಿ ಇವಾಗ ಸಿಂಪಲಾಗಿ ಅಷ್ಟೇ ಮಾಡಿಬಿಟ್ಟು ಮಲ್ಕೊಳ್ಳೋದೇ ಕೆಲಸ. ಓಕೆ, ನಾನು drawing ಈ ಪ್ಯಾಟ್ರನ್ ನೋಡಿಕೊಂಡು ಒಂದು ಐಡಿಯಾ ತೊಗೊಂಡು ಈ ಥರ ಸ್ಕೆಚ್ ಈ ಥರ ಬರೆದಿದ್ದೀನಿ. ನನ್ನ ಮಗ ಇವಾಗ ಥರ್ಡ್ ಸ್ಟ್ಯಾಂಡರ್ಡು, ಗೌರ್ಮೆಂಟ್ ಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಿದ್ದಾನೆ. ಇಲ್ಲಿ 132 ಇರೋದ್ರಿಂದ 10 ಇದು ಲೈಕ್ ಸೌದೆ ಕಡ್ಡಿ ಥರ. ಇಲ್ಲಿ ಇದು 1 10 count, 1 2 3 4 5 6 7 8 9 10 10 10 means 100 ಆಯ್ತಿದು. 100 plus 30, 1 2 3 30, 30 plus 2 32, 132 figure. ಈ ಥರ drawing ಮಾಡಿದ್ದೀನಿ. ಇದು ಈ ಪ್ಯಾಟ್ರನ್ ನೋಡ್ಕೊಂಡು ಈ ಥರ. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಮುಗೀತು. Thank you so much for watching friends. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವೀಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೂ ಮುಂದಿನ ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. Thank you so much for watching. Love you all. Take care. Bye.